ಹಲೋ ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತಿನ ರೆಸಿಪಿಯಲ್ಲಿ ಕ್ವಿಕ್ಕಾಗಿ ಟೇಸ್ಟಿಯಾದ ಒಂದು khushka Rice ಯಾವ ರೀತಿ ಮಾಡೋದಂತ ತೊಗೊಂಡು ಬಂದಿದ್ದೀನಿ ನೋಡಿರಿ, ಶೇರ್ ಮಾಡ್ತಾ ಇದ್ದೀನಿ. ಬರ್ರಿ, ಹಾಗಿದ್ರೆ ತಡ ಮಾಡೋದೇ ಬೇಡ, ಕುಷ್ಕ ರೈಸನ್ನು ಮಾಡೋಣ. ನಾನು ಕುಕ್ಕರಲ್ಲೇ ಮಾಡ್ತಾ ಇರೋದ್ರಿಂದ ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಒಂದೆರಡು ಚಮಚ, ದೊಡ್ಡ ಚಮಚ ಎಲ್ಲ ಒಂದೆರಡು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದೆರಡು ತೇಜ್ಪತ್ತ, ಒಂದು 3 ಏಲಕ್ಕಿ, ಒಂದೇ ಒಂದು ಚಕ್ರ ಹೂವು, ಒಂದು 4-5 ಲವಂಗ, ಒಂದು 10 ಕಾಳು ಮೆಣಸು, ಹಾಗೆಯೇ ಒಂದು 2-3 ತುಂಡು ಚಕ್ಕೆ, ದಾಲ್ಚಿನ್ನಿ ಅಂತ ಹೇಳ್ತೀವಿ, ಜಾಪತ್ರೆ ಒಂದಿಷ್ಟು, ಹಾಗೆ ಒಂದು 4-5 ಮೊರಾಟಿ ಮೊಗ್ಗು. ಆಮೇಲೆ ನೋಡಿರಿ, ಇದು ಬಾಸ್ಪತ್ತ ಅಂತ ಹೇಳ್ತೀವಿ, ವಾಸನೆ ಎಲೆ ಅಂತ ಹೇಳ್ತೀವಿ. ಈ ಎಲೆ ಹಾಕೋದ್ರಿಂದ ಅನ್ನ ಭಾಳ ಅಂದ್ರೆ ಭಾಳ ಘಮ ಘಮ ಫ್ಲೇವರ್ಫುಲ್ ಆಗ್ತೈತೆ ನೋಡ್ರಿ. ಒಳ್ಳೆ ಪರಿಮಳ ಬರ್ತೈತಿ ಒಂದು ರೈಸಿಗೆ. ಅದಕ್ಕೋಸ್ಕರ ಆ ಒಂದು ಎಲೆನೂ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಈ ಎಲೆ ನಿಮಗೆ ಸೊಪ್ಪು ವ್ಯಾಪಾರ ಎಲ್ಲ ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ಸಿಗ್ತೈತಿ, ಸೊ ತೊಗೊಂಡು ಬರ್ಬೋದು. ಅವೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ಹುರಿದಾದ ನಂತರ ಒಂದು 2-3 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಈ ಥರ ಉದ್ದುದ್ದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನಾವು ಉಳ್ಳಾಗಡ್ಡಿನ ಎಷ್ಟು ಹಾಕ್ತೀವಲ್ರಿ, ಅನ್ನ ಅಷ್ಟು ರುಚಿಯಾಗಿ ಬರ್ತೈತೆ ಅಂತ ಹೇಳ್ತೀನಿ. ಕುಷ್ಕ ರೈಸಿಗೆ ಉಳ್ಳಾಗಡ್ಡಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಮತ್ತು ಉಳ್ಳಾಗಡ್ಡಿ ಹಾಕಿ ನಾವು ಎಣ್ಣೆ ಒಳಗೆ ಪೂರ ಈ ಥರ ಕಂದ ಬಣ್ಣ ಬರೋವರೆಗೇನು ಹುರ್ಕೋಬೇಕು ನೋಡ್ರಿ, ಅದು ಒಂದು ರುಚಿ ಕೊಡ್ತೈತಿ. ನಂತರದಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಒಂದು 4-5 ಹಸಿಮೆಣಸನ್ನು ಈ ಥರ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇರೆ ಖಾರ ಯಾವುದು ಹಾಕಂಗಿಲ್ಲ ನಾವು. ಶುಂಠಿ ಬೆಳ್ಳುಳ್ಳಿ ಪೇಸ್ಟದು ಹಸಿ ವಾಸನೆ ಎಲ್ಲ ಹೋಗೋವರೆಗೆ ನಾವು ಚೆನ್ನಾಗಿ ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದಕ್ಕೆ ಗರಂ ಮಸಾಲದ್ದು ಹಾಗೆ ಶುಂಠಿ ಬೆಳ್ಳುಳ್ಳಿದ ಮತ್ತು ಹಸಿ ಮೆಣಸದ್ದು ಅಷ್ಟೇ ಖಾರ ಅಂತ ಹೇಳ್ಬೋದು. ನಂತರದಲ್ಲಿ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು ಹಾಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಚಿಬಿಟ್ಟು ಈಗಲೇ ಹಾಕ್ಕೋಬೇಕು. ಈಗಲೇ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿ ಬರ್ತೈತಿ. ನಾವು ಈ ಥರ ಒಗ್ಗರಣೆ ಒಳಗೆ ಹಾಕಿ ತಾಳಿಸ್ತೀವಲ್ರಿ, ಮಸ್ತಾಗಿ ಫ್ಲೇವರ್ ಬರ್ತೈತಿ ನೋಡ್ರಿ ಪುದೀನದ. ಅದಕ್ಕೋಸ್ಕರ ಅದೆಲ್ಲ ಆದ ನಂತರ ಟೊಮೆಟೊ ನಾನಿಲ್ಲೇ ಸಣ್ಣ 2 ಟೊಮೆಟೊನ ತೊಗೊಂಡಿದ್ದೀನಿ, ಅದನ್ನು ಕೂಡ ಉದ್ದುದ್ದಾಗೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಮಾತ್ರ ಇಲ್ಲೇ ಫುಲ್ ಸಾಫ್ಟ್ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವೇನು ಮಾಡ್ಕೋಬೇಕಂದ್ರೆ ಚೆನ್ನಾಗಿ ಇವನ್ನ ಈ ಥರ ಫ್ರೈ ಮಾಡ್ಕೋಬೇಕು ನೋಡ್ರಿ. ಯಾವುದೇ ಅಡುಗೆ ಆಗಲಿ ಸ್ನೇಹಿತರೆ, ಒಗ್ಗರಣೆನ ಯಾವ ರೀತಿ ನಾವು ಚೆನ್ನಾಗಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಅಡುಗೆಗೆ ರುಚಿ ಬರ್ತೈತೆ ಅಂತ ಹೇಳ್ತೀನಿ ನೋಡ್ರಿ. ಸೊ ಈಗೆಲ್ಲ ಇದೆಲ್ಲ ಆದಾದ ನಂತರ ಒಂದು 3 ಸ್ಪೂನಷ್ಟು ನಾನು ಫ್ರೆಶ್ ಆದ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಈ ಥರ ಮೊಸರು ಹಾಕಿ ನಾವು khushka Rice ಮಾಡೋದ್ರಿಂದ ಚೆನ್ನಾಗಿ ಒಂಥರ ಕ್ರೀಮಿ ಸ್ಟ್ರಕ್ಚರಾಗಿ ರುಚಿಯಾಗಿ ಬರ್ತೈತಿ ರೈಸು. ಅದಕ್ಕೋಸ್ಕರ ಮೊಸರನ್ನು ಹಾಕ್ಕೊಳ್ತೀವಿ. ಎಲ್ಲನೂ ಚೆನ್ನಾಗಿ ಹುರ್ಕೊಳ್ಬೇಕು ನೋಡ್ರಿ. ಎಣ್ಣೆ ಎಲ್ಲ ಯಾವ ರೀತಿ ಬಿಟ್ಟೈತೆ ಅಂತ ಹೇಳಿ. ಈ ಥರ ಎಲ್ಲ ಒಗ್ಗರಣೆ ರೆಡಿ ಆದ ನಂತರ ನಾವು ರೈಸನ್ನು ಹಾಕ್ಕೋಬೇಕಾಕೈತಿ. ನಾನು ಕೂಡ 2 ಗ್ಲಾಸ್ ರೈಸನ್ನು ಸ್ವಚ್ಛಗೆ ತೊಳೆದ್ಬಿಟ್ಟು ನೀರು ಬಸಿದು ಸೇರಿಸ್ಕೊಂಡೆ ನೋಡ್ರಿ. ಹಾಕ್ಕೊಂಡಾದ ನಂತರ ಮಿಕ್ಸ್ ಮಾಡ್ತಾನೆ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡು ರೈಸ್ನು ಕೂಡ ಚೆನ್ನಾಗಿ ಇದ್ರ ಜೊತೆ ಹುರ್ಕೊಳ್ಬೇಕು ಮಸಾಲೆ ಜೊತೆಗೆ. ಈ ರೀತಿ ಮಾಡೋದ್ರಿಂದನೂ ರೈಸ್ ರುಚಿ ಆಗ್ತೈತೆ ಅಂತ ಹೇಳ್ತೀನಿ. ಎಲ್ಲ ಹುರಿದಾದ ನಂತರ 1ಕ್ಕೆ 2ರಷ್ಟು ನೀರನ್ನು ಸೇರಿಸ್ಕೋಬೇಕು. ಸೊ ನಾನಿಲ್ಲಿ 2 ಗ್ಲಾಸ್ ನೀರನ್ನು ರೈಸನ್ನು ತೊಗೊಂಡಿದ್ದೆ ಅಲ್ಲ, 4 ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಫೈನಲಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲೇ ಸೇರಿಸ್ಕೊಳ್ತೀನಿ. ಇದಕ್ಕೆ ಮತ್ತೆ ಯಾವುದೇ ಪೌಡರ್ ಮಸಾಲಾನ ನಾನು ಯೂಸ್ ಮಾಡೋಂಗಿಲ್ಲ, ನೀವು ಕೂಡ ಮಾಡಬೇಡ್ರಿ. ಇಷ್ಟ ಮಸಾಲದಿಂದ ಸಖತ್ತಾಗಿ ಒಂಥರ ಫ್ಲೇವರ್ಫುಲ್ಲಾದ khushka Rice ನಮ್ಗೆ ಸವಿಯಲು ಸಿದ್ಧ ಆಕೈತೆ ಅಂತಲೇ ಹೇಳ್ಬೋದು ನೋಡ್ರಿ. ಉಪ್ಪು ಹಾಕಿ ಮಿಕ್ಸ್ ಕೊಟ್ಟಾದ ನಂತರ ಈ ಥರ ಬಾಯ್ಲ್ ಬರಬೇಕು, ಅಂದರೆ ಕುದಿ ಬರಬೇಕು. ಕುದಿ ಬಂದಾಗ ನಾವು ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದೇ ಒಂದು ವಿಸಿಲನ್ನು ಹೈ ಫ್ಲೇಮಲ್ಲೇ ತೊಗೊಂಡ್ರೆ ಸಾಕು, ನಮ್ಮ ರುಚಿಯಾದ khushka Rice ರೆಡಿ ಆಗ್ತೈತಿ. ಸೊ ಕುಷ್ಕ ರೈಸಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಯಾವುದಾದ್ರೂ ಕರಿ ಆಗಿರ್ಬೋದು, ಎಗ್ ಕರಿ, ಚಿಕನ್ ಕರಿ, ಇಲ್ಲ ಅಂದ್ರೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಿಕೊಡ್ರಿ. ಇದ್ರ ಜೊತೆಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗ್ತೈತೆ ಅಂತ ಹೇಳ್ತೀನಿ ನೋಡ್ರಿ. ಇಲ್ಲ ಸಿಂಪಲ್ಲಾಗಿ ಮೊಸರು ರಾಯ್ತ ಜೊತೆನೂ ಎಂಜಾಯ್ ಮಾಡಬಹುದು. ನೋಡ್ತಾ ಇದ್ದೀರಲ್ಲ, ನೋಡೋಕೆ ಎಷ್ಟು ನಿಮ್ಗೆ ಸಿಂಪಲ್ ಅನಿಸುತ್ತಲ್ಲ ಅಷ್ಟೇ ರುಚಿಯಾಗಿ ಮಸಾಲೆಗಳ ಫ್ಲೇವರ್ ಅಂತೂ ಸಖತ್ತಾಗಿರ್ತೈತಿ. ಚೆನ್ನಾಗಿ ಬರ್ತೈತೆ ರೈಸ್. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆತ, ಟಿಫನ್ ಬಾಕ್ಸಿಗೆ ನಾನಾ ರೀತಿಯ ರೆಸಿಪಿ ಬೇಕೇ ಬೇಕು. ಈ ಒಂದು ರೆಸಿಪಿನೂ ಟ್ರೈ ಮಾಡಿ ಹೆಂಗೆ ಬಂತ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ಧನ್ಯವಾದ.